ರಾಜ್ಯದಲ್ಲಿ ದಿನನಿತ್ಯ ಬೆಲೆ ಏರಿಕೆಯಿಂದ ಬಡವರು ಬದುಕುವಂತ ಸ್ಥಿತಿಯಲ್ಲೇ ಇಲ್ಲ.
ಎಲ್ಲ ಎಲ್ಲ ನನ್ನ
ಪ್ರತಿಯೊಂದಿನ ತರಕಾರಿಯಿಂದ ಹಿಡಿದು ಎಲ್ಲಾನು ಕೂಡ ರೇಟ್ ಜಾಸ್ತಿ ಆಗಿದೆ. ಇವರ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ, ಹಾಲಿನ ಬೆಲೆ ಏರಿಕೆಯಿಂದ ಜನ ಸಂಕಷ್ಟದಲ್ಲಿದ್ದಾರೆ.
ತಾಲೂಕ್ ಪಂಚಾಯತಿ
ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ಬಂದು ಪ್ರತಿನಿತ್ಯ ನಾಲ್ಕು ಐದು ಜನ ಸಾಯ್ತಾ ಇದ್ದಾರೆ. ಮೊನ್ನೆ ತುಮಕೂರಲ್ಲೂ ಕೂಡ ಕಾಲರಾ ರೋಗ ಬಂದು ಆರು ಜನ ಸತ್ತಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಮೂವತ್ ನಲ್ವತ್ತು ಜನ ಕಾಲರಾಯಿಂದ, ಮತ್ತೆ ಇನ್ನು ಹಲವಾರು ಕಾಯಿಲೆಗಳು, ವೈರಸ್ಗಳು ಇವತ್ತು ಅಟ್ಯಾಕ್ ಆಗ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಹಣ ಇಲ್ಲದೆ ಬೆಲೆ ಏರಿಕೆ ಮಾಡಕ್ಕೆ ಇವ್ರ ಹತ್ರ ಸ್ಕೀಮ್ಸ್ ಇದೆ. ಆದ್ರೆ ಬ್ಲಡ್ ಚೆಕ್ ಮಾಡಕ್ಕೆ, ಡೆಂಗ್ಯೂ ಬ್ಲಡ್ ಚೆಕ್ ಮಾಡಕ್ಕೆ ಆರ್ನೂರರಿಂದ ಎಂಟ್ನೂರು ರೂಪಾಯಿ ಆಯ್ತು, ಅದನ್ನ ಕೊಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ಅದರಿಂದ ಈ ಸರ್ಕಾರ ಬೆಲೆ ಏರಿಕೆ ಮಾಡಿ ದುಡ್ಡನ್ನ ಲೂಟಿ ಹೊಡಿಯಕ್ಕೆ ರೆಡಿ ಇದ್ದಾರೆ ಹೊರತು ಬಂದಿರೋ ಕಾಯಿಲೆಗಳೇನ್ ಬರ್ತಾ ಇದೆ ಇವತ್ತನ್ನ ತಡೆಯುವಂತದ್ಕೆ ಯಾವುದೇ ಟಾಸ್ಕ್ ಫೋರ್ಸ್ ಮಾಡಿಲ್ಲ, ಯಾವುದೇ ರೀತಿ ಸ್ಪೆಷಲ್ ವಾರ್ಡ್ಗಳಿಲ್ಲ, ಮತ್ತೆ ಕ್ಲೀನ್ ಮಾಡೋ ಅಂತದಕ್ಕೆ ಹಣ ಬಿಡುಗಡೆ ಮಾಡಿಲ್ಲ. ಇವೆಲ್ಲ ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿರೋ ಸರ್ಕಾರ ಒಂದ್ ರೀತಿ ಐಸಿಯುನಲ್ಲಿರುವಂತ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ಸರ್ಕಾರಕ್ಕೆ ಕಂಟಕವಾಗಿ ನಿಂತಿದೆ. ಈ ಸರ್ಕಾರ ಬಹಳ ದಿನ ಉಳಿಯಲ್ಲ. ಯಾಕಂದ್ರೆ ಇಂಥ ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತ ಸರ್ಕಾರ ಆದಷ್ಟು ಶೀಘ್ರ ತೊಲಗಲಿ ಅಂತ ರಾಜ್ಯದ ಜನ ಯೋಚನೆ ಮಾಡ್ತಾ ಇದ್ದಾರೆ.
ಅಬ್ಕಾರಿ ಶುಲ್ಕ ಕೂಡ ಹೆಚ್ಚಿಗೆ ಆಗ್ತದೆ ಅಂತ ಹೇಳ್ತಾ ಇದ್ರಿ. ಅಬ್ಕಾರಿ ಅಬ್ಕಾರಿ.
ಆ ರೆಡಿ ಮಾಡ್ಕೊಂಡಿದ್ದಾರೆ ಆಗ್ಲೇ. ಇನ್ನು ಮೂವತ್ತು ರೂಪಾಯಿ ಜಾಸ್ತಿ ಮಾಡಕ್ಕೆ ಸ್ಕೀಮ್ ರೆಡಿ ಮಾಡಿದ್ದಾರೆ. ಅದೇ ರೀತಿ ಬಸ್ ದರ ಏರಿಕೆಗೂ ಈಗಾಗಲೇ ಸ್ಕೀಮ್ ರೆಡಿ ಆಗಿದೆ, ಮಾಡ್ತಾರೆ. ಎಲೆಕ್ಷನ್ ನೋಡ್ಕೊಂಡು ಮಾಡ್ತಾರೆ.